ಎಲ ಎಲ ದುಷ್ಟನೇ, ನೀನು ಹೆಣ್ಣು ಮಕ್ಕಳನ್ನು ಇಷ್ಟವರೆಗೆ ನೋಡ್ಲಿಲ್ವ ನೀನು ಪಾಪಿ?
ಏನೆಲಗೆ ದುಷ್ಟ ಅಂತ ಹೇಳದಿರು ಹೇಳದಿರು, ಕರ್ಕಶವಾಗಿ ಕೇಳ್ತಾ ಇದೆ.
ಯಾಕೆ? ಅಯ್ಯೋ,
ನನ್ನನ್ನು ಮದುವೆ ಆಗುವುದಕ್ಕಿರುವವನು ನೀನು, ಅವನನ್ನು ನಿವಾಳಿಸ್ತೇನೆ. ಎಲ್ಲಿಯಾದರೂ ದೊಡ್ಡ ದೊಡ್ಡಕ್ಕೆ ನಾನು ಹಾಕ್ತೇನೆ.
ಪಾಪಿ, ನೋಡು, ಇಲ್ಲಿ ನೋಡು, ಮದುವೆಯಾದ ಹೆಣ್ಣು ನಾನು.
ಯಾವುದು ಎಲ್ಲಿ
ಸ್ವಲ್ಪ ಕಣ್ಣು ನೋಡ್ಬೇಕು ಎಲ್ಲಿ ಹೋಗಿ.
ಇರಲಿ ಅಂತದ್ದು ಇನ್ನು ಮೂರು ನಾನು ಕಟ್ತೇನೆ.
ನೋಡು, ನಿನ್ನಲ್ಲಿ ಮಾತಾಡಿ ಪ್ರಯೋಜನ ಇಲ್ಲ. ಕೈಯಲ್ಲಿರುವಂತಹ ಬಾಣದಿಂದ ಯುದ್ಧವನ್ನು ಮಾಡ್ತೇನೆ ಬಾ.
ಸತಿ ಪುರುಷರುಳಾಗಿ ಸಮರದಿ ಗತಿ ಜುಳಿಚಡಿ ಭರಣಿ ಗುರುಳು ಕ್ಷಿತಿಕುಮಾರಕನಿಂದ ತರುಣಯ ಮನದಿ ಯೋಚಿಸುತ್ತ ಶತದಳಾತ್ಮಜನಿದ್ದ ವರದಲ್ಲಿ
ಶತದಳಾತ್ಮಜನಿತ ವರದಲ್ಲಿ
ಕ್ಷಿತಿಯೊಡನು ಗೆಲುವವರು.
ಈ ಕ್ಷಿತಿಯ
ಮಾತಾಪಿತರುಗಳು ಹೊರತಿಲ್ಲ ನಿಶ್ಚಯವಿನುತ ನುತಿಸಿದನು.
ಜಯ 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 ಎನ್ನುವಂತ ಉದ್ಗಾರ ನನ್ನ ಅಂತರಂಗದಿಂದಲೇ ಹೊರಬಂತಲ್ಲ. ಇದುವರೆಗೂ ಕೂಡ ಜಯ ಜಯ ಎನ್ನುವಂತ ಕ್ಷಮ ಗುಣ ಬಾರದೆ ಇರುವಂತ ಈ ನರಕಾಸುರನಿಗೆ ಇಂದು ಹೇಗೆ ಬಂತು, ಹೇಗೆ ಬಂತು ಎಂಬುದಾಗಿ ನಾನು ಆಲೋಚನೆ ಮಾಡಿದರೆ ಅಂತ ಸರಿಯಾಗಿ ತಿಳಿದುಕೊಂಡೆ, ಸರಿಯಾಗಿ ತಿಳಿದುಕೊಂಡೆ. ನಾನು ಯಾರು, ಎಲ್ಲಿದ್ದವರು, ಜನ್ಮಕ್ಕೆ ಕಾರಣವಾಗಿರುವಂತ ತಂದೆಯ ಪ್ರೀತಿಯನ್ನು ಕಂಡವನಲ್ಲ, ಮಾತ್ರ ವಾತ್ಸಲ್ಯವ ಇದುವರೆಗೆ ನನಗೆ ಸಿಕ್ಕಿದ್ದಿಲ್ಲ. ಎಲ್ಲಿಯೋ ಸ್ಮಶಾನದಲ್ಲಿ, ನರಕಬಾಲದಲ್ಲಿ ಅಳುತ್ತಾ ಬಿದ್ದಿರುವಂತಹ ನನ್ನನ್ನು ಗುರುಗಳಾಗಿರುವಂತಹ ವಶಿಷ್ಠರು ಸಹ ಪಾಲಿಸಿದ್ರು. ಎಡ ಬಲದಲ್ಲಿ ನನಗೆ ನೀರನ್ನು ಕೊಟ್ಟರು, ಎಡ ನೀರಿನಲ್ಲಿ ನನಗೆ ಆಶ್ರಯವಾಗಿ ಬಂತು. ಆಮೇಲೆ ಹೇಗೆ ಶುಕ್ರಾಚಾರ್ಯರ ಸಂಸರ್ಗದಿಂದ ಬೆಳೆದೆ ಬೆಳೆದೆ ಭೂಮಿಯಲ್ಲಿ ಬಿದ್ದಿರುವಂತಹ ನಾನು ಅಲ್ಲಿಂದ ಎದ್ದೆ, ವ್ಯೋಮದಾರವಾಗಿ ಬೆಳೆದೆ ಬೆಳೆದೆ ದೌಷ್ಟ್ಯ ಅಹಂಕಾರ ನನ್ನಲ್ಲಿ ಮನೆ ಮಾಡಿತ್ತು. ನಾನು ಮಾಡಿದ್ದೆ ಸರಿ ಎಂಬುದಾಗಿ ದಿಗ್ವಿಜಯವನ್ನು ಕೈಗೊಂಡೆ. 16,000 ಆ ಲಲನ ಮಣಿಯರನ್ನು ಕಂಡು ಕಾರಾಗೃಹದಲ್ಲಿ ತಂದಿರಿಸಿದೆ. ಚಿತ್ರಹಿಂಸೆಯನ್ನು ಮಾಡುತ್ತಾ ಇದ್ದೇನೆ ನಾನು. ಆದರೆ ಸ್ವಾಮಿ ಅಚ್ಯುತ, ನಿನ್ನದಾಗಿರುವಂತಹ ಚಕ್ರದ ಆಘಾತದಿಂದ ನನಗೆ ಜ್ಞಾನೋದಯವಾಯಿತು.
ಓಹೋ,
ಅರಿವು ಎನ್ನುವಂತಹ ಬೆಳಕು ಅಂತರಂಗದಲ್ಲಿ ಹುಟ್ಟುತ್ತಾ ಇವೆ. ಬ್ರಹ್ಮದೇವರಲ್ಲಿ ವರ, ತಂದೆಯೇ ಅಳಿಯಲಾರದಂತಹ ವರ, ಪ್ರಪಂಚದಲ್ಲಿ ಯಾರಿಂದಲೂ ಮರಣ ಹೊಂದದೇ ಇರುವಂತಹ ವರ ದಯಪಾಲಿಸು ಅಂತ ಕೇಳಿದಾಗ ಪುಣ್ಯಾತ್ಮ ಒಂದು ಮಾತನ್ನೆಚ್ಚರಿಸಿದ. ಮಾತಾಪಿತರು ಒಂದಾಗಿ ನಿನ್ನೆದುರು ಬಂದು ಯುದ್ಧವನ್ನು ಮಾಡಿದಾಗ ನಿನಗೆ ಮರಣ.
ಸರಿ.
ಆ ಮಾತೆ ಅಮ್ಮ, ಆ ಮಾತೆ ನೀನು, ಆ ಮಾತೆ ನೀನು, ಆ ಪಿತ ನೀನು ಸಂರಕ್ಷಣೆ ಮಾಡಬೇಕು, ನನಗೆ ದಯಪಾಲಿಸಬೇಕು.
ಮೆಚ್ಚಿದನು ನಿನ್ನಗನ ಭಕ್ತಿ ಪಾಪಕ್ಕೆ ನಾನು ಹೆಚ್ಚು ಮಾತುಗಳಿರುತ್ತಲೇನು. ಸತ್ಯವಿತ ನೈಜ ಮನದಿಚ್ಛೆಯೇನುಟದನು ಉಚ್ಚರಿಸಲಾನೀವ ನಿಶ್ಚಯವಿದನೋ.
ನರಕಾಸುರ, ಭೌಮಾಸುರನೆಂದು ಖ್ಯಾತಿ ಬೆತ್ತವ ನೀನು.
ಭಗವಂತ
ಈ ಕಾಲಕ್ಕಾಗುವಾಗ ನಿನ್ನದ್ದಾದ ಕೃತ್ಯದಿಂದ ನರಕಪಾಲದಲ್ಲಿ ಬೆಳೆದ ನೀನು ನರಕಾಸುರನೆಂದೇ ಕರೆಸಿಕೊಂಡೆ ನಿಜ.
ಭೌಮಾಸುರ.
ಆದರೆ ಈ ಕಾಲಕ್ಕಾಗುವಾಗ ಮಾತಾಪಿತರಾದ ನಾವೇ ನಾವೊಮ್ಮೆ ಸೋತಂತೆ ನಟಿಸಿ ಮತ್ತೊಮ್ಮೆ ಜೊತೆಯಾಗಿ ನಿನ್ನಲ್ಲಿ ಹೋರಾಟ ಮಾಡಬೇಕಾದ ಅನಿವಾರ್ಯತೆಯನ್ನು ಕಂಡುಕೊಂಡೆವು.
ತಂದೆ, ಎಲ್ಲಿಯೋ ಕುಗ್ರಾಮದಲ್ಲಿ ಜನಿಸಿರುವ ನನಗೆ ಎಲ್ಲಿಯ ಸಂಸ್ಕಾರ, ಎಲ್ಲಿಯ?
ಆದರೆ ಸ್ವಗ್ರಾಮ ದರ್ಶನ ನಿನಗಾಗಬೇಕು. ನೀನು ಯಾವಾಗ ಯಾವನಿಂದ ನೀನು ಬದುಕನ್ನು ಕಂಡುಕೊಂಡೆಯೋ
ದೊಡ್ಡ ದೊಡ್ಡವರ ಸಂಸರ್ಗ.
ಒಳ್ಳೆಯದು, ಆದರೆ ಮಾಡಿದ್ದು ಬೇಡದ್ದೇ.
ಏನು ಮಾಡುವುದು, ನನ್ನ ಹಣೆಯಲ್ಲಿ ಅದೇ ಬರ್ದಿದ್ರೆ ಎಂತ ಮಾಡುವುದಕ್ಕಾಗ್ತದೆ?
ಇನ್ನಾದರೂ ನಿನ್ನ ಬರವಣಿಗೆ ತಿದ್ದಲ್ಪಡಬೇಕು.
ಆದ್ದರಿಂದಲೇ ಅಲ್ಲವೇ ನಾನು ಅಲ್ಲಿಯೇ ಇರುವುದು.
ಸಚ್ಚಿದಾನಂದ ಮೂರ್ತಿಯಾಗಿ ನಿನಗೆ ದರ್ಶನವನ್ನು ಕೊಟ್ಟಿದ್ದೇನೆ. ಈ ಕಾಲಕ್ಕಾಗುವಾಗ ಮುಂದಕ್ಕೆ ನಿನ್ನ ಹೆಸರು ಶಾಶ್ವತವಾಗಿ ಉಳಿಯುವಂತೆ ಮಾಡುತ್ತೇನೆ.
ಮೊದಲು ಗೊತ್ತು.
ನರಕಾಸುರ, ಬದುಕಿದ ಎಷ್ಟು ಸಮಯ ಅನ್ನುವುದು ಮುಖ್ಯ ಅಲ್ಲ, ಬದುಕಿದಷ್ಟು ಸಮಯದಲ್ಲಿ ಏನು ಸಾಧಿಸಿದ ಅನ್ನುವುದು ಮುಖ್ಯ.
ಅದೇ ಹೌದು.
ನಿನ್ನ ಕೀರ್ತಿ ಶಾಶ್ವತವಾಗಿ ಇಲ್ಲಿ ಸ್ಮರಣೀಯವಾಗಿ ಉಳಿಯುವ ಹಾಗೆ ಮಾಡುತ್ತೇನೆ.
ಹಾಗಾದರೆ ನಾನು ಇನ್ನೂ ಬದುಕುವುದಿಲ್ಲ ಅಲ್ಲ, ಬದುಕಿ ದೊಡ್ಡ ಗುಣ ಇಲ್ಲ.
ಅಲ್ಲ, ನಿನಗೆ ಇನ್ನೂ ಬದುಕಿಲ್ಲ. ನೀನು ಬದುಕುವುದಿದ್ರು ಪ್ರತಿಯೊಬ್ಬರ ಹೃದಯ ಮಂದಿರದಲ್ಲಿ ಬದುಕಬೇಕು.
ಆಯ್ತು ಸ್ವಾಮಿ.
ನೀನು ಇನ್ನು ಮಾನ್ಯನಾಗಬೇಕಾದದ್ದು ಪ್ರತಿಯೊಬ್ಬರ ನಾಲಗೆಯ ತುದಿಯಲ್ಲಿ ಬಿಟ್ರೆ ಯಾವ ಕಾಲಕ್ಕೂ ನಿಜ ಜೀವನದಲ್ಲ. ಹಾಗಾದ ಕಾರಣ ಮುಂದಿನ ಯುಗದವರು ಕೂಡ ಇಂಥವನಪ್ಪ ಇಲ್ಲಿದ್ದ ಆಡುವ ಮಟ್ಟಕ್ಕೆ ನಿನ್ನನ್ನು ಏರಿಸ್ತೇನೆ. ನಿನ್ನಲ್ಲಿ ನಾನು ಕಾಳಗ ಕೊಟ್ಟ ಈ ಶುಭ ದಿನ ಇದು ತ್ರಯೋದಶಿಯ ದಿನ, ನಿನಗೆ ಮೋಕ್ಷವನ್ನು ಕೊಡುವ ದಿನ, ಅದುವೇ ಚತುರ್ದಶಿಯ ದಿನ. ನಿನಗೆ ಮುಕ್ತಿಯನ್ನು ಕೊಟ್ಟ ಆ ದಿನವನ್ನು ಪ್ರಾಪಂಚಿಕರು ನರಕ ಚತುರ್ದಶಿ ಎಂಬುದಾಗಿ ಕರೆದುಕೊಂಡು ಬರಲಿ. ದ್ವಾದಶಿಯ ಪರ್ವಕಾಲ ನಿನ್ನ ಆ ಹೆಸರನ್ನು ಕರೆಯುತ್ತಾ ತೈಲಾಭ್ಯಂಜನಗೈದು ಹರಿಸ್ತುತಿಯನ್ನು ಮಾಡಿ ಈ ಕಥಾನಕವನ್ನು ಯಾರು ನೆನಪಿಸಿಕೊಳ್ಳುತ್ತಾರೋ ಅಂತವರಿಗೆಲ್ಲ ಮುಕ್ತಿಯನ್ನು ಕೊಡುತ್ತೇನೆ. ನರಕ ಚತುರ್ದಶಿ ಹಬ್ಬವಾಗುವ ಹಾಗೆ ಮಾಡುತ್ತೇನೆ.
ಜಯ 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 ಜಯ.